ನಮಸ್ಕಾರ ವೀಕ್ಷಕರೇ, ಧರಣಿ ಗರ್ಜನೆ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ವಿಲ್ಸನ್.
ಬೀದರ್ ಉತ್ತರ ಕ್ಷೇತ್ರದಲ್ಲಿ ನಡೆದಿರುವಂತಹ ಬ್ಯಾಂಕ್ ದರೋಡೆ ಪ್ರಕರಣ ರಾಜ್ಯಾದ್ಯಂತ ಸುದ್ದಿ ಮಾಡಿದೆ. ಕಳೆದ ನಾಲ್ಕು ದಿನದಿಂದಲೂ ಇದರಿಂದ ಜನರು ಭಯಭೀತರಾಗಿದ್ದಾರೆ. ಇದರ ಹುಡುಕಾಟಕ್ಕೆ ಎರಡು ರಾಜ್ಯದ ಪೊಲೀಸರು ಡಕಾಯತರನ್ನ, ಕೊಲೆಗಡಕರನ್ನ ಹುಡುಕಾಟಕ್ಕೆ ಎರಡು ರಾಜ್ಯದ ಪೊಲೀಸರು ನಾಲ್ಕು ದಿನದಿಂದ ಹುಡುಕಾಟದಲ್ಲಿ ತಲ್ಲೀನರಾಗಿದ್ದಾರೆ. ಇದರ ಕುರಿತು ರಾಜ್ಯದ ಗೃಹ ಸಚಿವರು, ಮುಖ್ಯಮಂತ್ರಿಗಳು, ವಿರೋಧ ಪಕ್ಷದ ನಾಯಕರು, ಬೀದರ್ ದಕ್ಷಿಣ ಕ್ಷೇತ್ರದ ಶಾಸಕರು, ಮಾಜಿ ಸಂಸದರು, ಬೀದರ್ ಜಿಲ್ಲಾ ಅಧ್ಯಕ್ಷರು ಸೇರಿದಂತೆ ಹಲವಾರು ಕಡೆಯಿಂದ ಹಲವಾರು ರೀತಿಯಲ್ಲಿ ಮಾತನ್ನ ಆಡಿದ್ದಾರೆ, ಇದನ್ನು ಖಂಡಿಸಿದ್ದಾರೆ. ಸ್ಥಳೀಯ ಶಾಸಕರಾಗಿರುವುದರಿಂದ ಇವರು ಇದಕ್ಕೆ ಏನು ಹೇಳ್ತಾರೆ ಎಂದು ಮಾಧ್ಯಮದವರು ಕೇಳಿದಾಗ, ಸಾಮಾನ್ಯವಾಗಿ ಆ ಘಟನೆ ಆಗಿರೋದೇನು, ಅದರಲ್ಲಿ ಸತ್ತಿರೋರು ಎಷ್ಟು ಜನ, ಆ ವ್ಯಕ್ತಿಯ ಹೆಸರೇನು, ಬೇಸಿಕ್ ಆಗಿ ಅವರಿಗೆ ಅದರ ಮಾಹಿತಿನೇ ಇಲ್ಲ. ಅವ್ರು ಹೇಳ್ತಾರೆ ಏನಂದ್ರೆ ಅದರ ಘಟನೆಯಲ್ಲಿ ಸತ್ತಿರೋರು ಇಬ್ಬರು ಅನ್ನೋದು. ಅದಕ್ಕೆ ಜನರು ಹೇಳೋದು ಇದೇ ನಮ್ಮ ಪುಣ್ಯ, ಇದೇ ನಮ್ಮ ಭಾಗ್ಯ ಎಂದು ಜನರು ಮಾತಾಡ್ತಾ ಇದ್ದಾರೆ. ಮತ್ತೊಮ್ಮೆ ಕೇಳಿ ಏನು ಹೇಳಿದ್ದಾರೆ ಸಚಿವರು ಅಂತ.
और हमारे चिदरी के ही एक एम्प्लॉय एस बी आई bank के गिरीश संतोष और एक और एक वेंकटेश बोल के दो एम्प्लॉय थे, देहांत हुआ है उनका और बहुत ही दुख की बात है ये। बीदर में मैं समझता हूँ पहली बार ऐसी घटना घटी है, तो इसके लिए मैं और डिस्ट्रिक्ट इंचार्ज मिनिस्टर सीरियस है। एस पी से भी बात की है और इंटेलिजेंस डिपार्टमेंट से भी बातचीत चल रही है, डिप्टी कमिश्नर से भी बात हुई है। तो बीदर में बहुत ही शांत माहौल यहाँ पे रहा है। मैं जब से एम एल ए हूँ, चौथी बार एम एल ए हूँ, मेरी हमेशा कोशिश ये रही है डेवलपमेंट काम के साथ सबसे पहले शांति और अमन रहना बोल के बहुत ಎಸ್ ಬಿ I ಎಂಪ್ಲಾಯಿಗೆ ಇಬ್ಬರಿಗೆ ಇಬ್ಬರದು ಡೆತ್ ಆಗಿದೆ.
ಲೋಗೋ ಮುಂದ್ ತಗೋ ಕದಂಬ.
ಮತ್ತು ಇದು ಬೀದರ್ನಲ್ಲಿ ನನ್ನ ಪ್ರಕಾರ ಈ ಥರ.
ವಿಪಕ್ಷದವರು ಸುದ್ದಿಗೋಷ್ಠಿಯನ್ನು ನಡೆಸಿ ಬೀದರ್ನ ಬಿಜೆಪಿ ಅಧ್ಯಕ್ಷ ಸೋಮನಾಥ್ ಪಾಟೀಲ್ ಅವರು, ನಮ್ಮ ಬೀದರ್ನಲ್ಲಿ ಇನ್ನೋರ್ವ ಸಚಿವರಿದ್ದಾರೆ, ಅವರಿಗೆ ನಾವು ಮೂಕ ಸಚಿವರು ಎನ್ನುತ್ತೇವೆ, ಇವರಿಗೆ ಇದರ ಮಾಹಿತಿನೇ ಇದೆಯೋ ಇಲ್ವೋ ಎನ್ನುವ ಮಾತು ಟೀಕೆಯನ್ನು ಮಾಡಿದರು.
ಬೀದರ್ ಇನ್ನೊಬ್ಬರು ಸಚಿವರು ಕೂಡ ಇದ್ದಾರೆ. ಅವ್ರ ಸಚಿವರು ಹರನೂ ಇಲ್ಲ, ಗೊತ್ತಿಲ್ಲ. ಅವರಿಗೆ ಮೂಕ ಸಚಿವರು ಅಂತ ನಾವು ಕರಿಬೇಕಾಯ್ತು. ಅಪರಾಧ ಆದರೆ ಅವ್ರ ನಗರದಲ್ಲಿ ಆಗಿದೆ, ಇಲ್ಲಿವರೆಗೆ ಅವ್ರದ್ದು ಯಾವುದೋ ಒಂದು ಹೇಳಿಕೆ ಇಲ್ಲ, ಇಲ್ಲಿವರೆಗೆ ಒಂದು ಸ್ಟೇಟ್ಮೆಂಟ್ ಇಲ್ಲ. ಒಬ್ಬ ದಲಿತ ಯುವಕನ ಹತ್ಯೆ ಆಗಿದೆ, ಹೋಗ್ಲಿ, ಹಿಂದೆ ನಡೆದಂತ ಸಚಿನ್ ಪಂಚಾಳ್ ಕ್ರಮ ಕೇಸ್ನಲ್ಲಿ ನಾವು ನಿಮ್ಮ ಮಾಧ್ಯಮದ ಮುಖಾಂತರ ಕೇಳಿದ್ವಿ, ಸಚಿವರೇ ಏನಾದ್ರೂ ಹೇಳಿಕೆ ಕೊಡಿ ನೀವು ಅಂತ ಹೇಳಿ.
ಅದಕ್ಕೆ ತಕ್ಕ ಹಾಗೆ ಸಚಿವರ ಹೇಳಿಕೆ ಇದೆ ಅನ್ಬಹುದು. ನಾಲ್ಕು ಬಾರಿ ಶಾಸಕರಾದವರು, ಎರಡು ಬಾರಿ ಸಚಿವರಾದವರು. ಈ ಘಟನೆ ರಾಜ್ಯಾದ್ಯಂತ ಸುದ್ದಿ ಮಾಡಿರುವುದು. ಸಾಮಾನ್ಯವಾಗಿ ಒಂದು ಮಾಹಿತಿ ತೆಗೆದುಕೊಳ್ಳೋಕ್ಕೆ, ಕ್ಷೇತ್ರದಲ್ಲಿ ಏನಾಗಿದೆ ಅಂತ ಮಾಹಿತಿ ತೆಗೆದುಕೊಳ್ಳೋದು ದೊಡ್ಡ ವಿಷಯ ಅಲ್ಲ ಅವರಿಗೆ. ಅವರು ಆ ಕೆಲಸ ಮಾಡ್ದೇನೆ ಮಾಧ್ಯಮದವರ ಮುಂದೆ ಎರಡು ಜನ ಸತ್ತಿದ್ದಾರೆ, ಅವರ ಪಕ್ಕದಲ್ಲೇ ನಿಂತಿರುವಂಥ ನಗರಸಭೆ ಅಧ್ಯಕ್ಷರು, ಅವರೇ ಅವರದೇ ಪಕ್ಷದ ನಗರಸಭೆ ಅಧ್ಯಕ್ಷರಾದಂಥ ಗೌಸುದ್ದೀನ್ ಅವರು ಸರ್ ವೆಂಕಟೇಶ್ ಅಂತ ಹೇಳ್ತಾರೆ. ಅದನ್ನು ಕೇಳದ ವ್ಯಕ್ತಿ ಏನಿದು? ಅದಕ್ಕೆ ಜನರು ಏನು ಮಾತಾಡ್ತಾ ಇದ್ದಾರೆ ಅಂದರೆ, ಇದು ನಮ್ಮ ಪುಣ್ಯ ರೀ, ಇದೇ ನಮ್ಮ ಭಾಗ್ಯ ರೀ ಅಂತ ಹೇಳ್ತಾರೆ. ಮಾಹಿತಿನೇ ಇಲ್ಲ ಎನ್ನುವ ನಿಟ್ಟಿನಲ್ಲಿ ವಿಪಕ್ಷದವರು ಟೀಕೆಯನ್ನು ಮಾಡ್ತಾ ಇದ್ದಾರೆ. ರಾಜ್ಯದ ಎಲ್ಲೆಡೆ ಜನರನ್ನು ಆತಂಕಕ್ಕೆ ಈಡು ಮಾಡಿರುವಂತಹ ಘಟನೆ ನಾಲ್ಕು ದಿನದಿಂದ ಎಲ್ಲ ಸುದ್ದಿ ಮಾ ಮಾಧ್ಯಮದಲ್ಲಿಯೂ ಚರ್ಚೆಗೀಡಾಗಿರುವಂತಹ ಘಟನೆ. ಬೆಂಗಳೂರಿನಿಂದ ಎ ಡಿ ಜಿ ಪಿ ಅವರು ಬೀದರ್ನಲ್ಲಿ ಬಂದು ಪರಿಶೀಲನೆಯನ್ನು ನಡೆಸ್ತಾರೆ. ಆ ಪರಿಶೀಲನೆಯಲ್ಲಿಯೂ ಸಹ ಇವರು ಸ್ಥಳಕ್ಕೆ ಭೇಟಿಯನ್ನು ನೀಡ್ತಾರೆ. ಆ ಭೇಟಿ ನೀಡಿದಾಗೂ ಸಹ ಇವರು ಆ ಮಾಹಿತಿ ಪಡೆಯಲ್ಲ, ಪಡೆಯದೇನೆ ಈ ಮಾ ಈ ರೀತಿ ಹೇಳಿಕೆಯನ್ನು ನೀಡ್ತಾರೆ ಅಂದರೆ ಏನು ಹೇಳಬೇಕು ಇವರಿಗೆ? ಅದಕ್ಕೆ ಜನರು ಹೇಳ್ತಾ ಇರೋದು ಇದೇ ನಮ್ಮ ಪುಣ್ಯ, ಇದೇ ನಮ್ಮ ಭಾಗ್ಯ ಎನ್ನುವ ಮಾತು. ಒಂದು ಕಡೆ ವಿಪಕ್ಷದವರು ಜಿಲ್ಲೆಯಲ್ಲಿ ಆಡಳಿತ ವ್ಯವಸ್ಥೆ ಕುಸಿದು ಹೋಗಿದೆ, ಎಲ್ಲ ಕಡೆ ಭ್ರಷ್ಟಾಚಾರ ನಡೀತಾ ಇದೆ ಎನ್ನುವ ಮಾತು, ಅಧಿಕಾರಿಗಳಿಗೆ ಯಾವುದೇ ಹಿಡಿತ ಇಲ್ಲ ಅನ್ನುವ ಮಾತು ಸುದ್ದಿಗೋಷ್ಠಿಯಲ್ಲಿ ಬಿ ಜೆ ಪಿಯ ಅಧ್ಯಕ್ಷರು, ಸಂಸದರು ಮತ್ತು ಶಾಸಕರುಗಳು ಮಾತಾಡ್ತಾರೆ.
ಪೊಲೀಸರು ಯಾವ ರೀತಿ ನಡೆದುಕೊಂಡಿದ್ದರು ಅಂತ ಹೇಳಿ ಆ ಮನೆಯವರೇ ಇದೇ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳನ್ನು ಹಾಗೂ ಇತರ ಅಧಿಕಾರಿಗಳನ್ನು ಮನೆಯಲ್ಲಿ ಬರ್ಲಿಕ್ಕೆ ಬಿಡಲಿಲ್ಲ. ಇವತ್ತು ಜನರು ಪೊಲೀಸ್ ಸ್ಟೇಷನ್ಗೆ ಏನಾದರೂ ಹೋಗಿ ಆದರೆ ಹೋಗೋದು ಪೊಲೀಸ್ ಸ್ಟೇಷನ್ಗೆ, ಆದ್ರೆ ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ನಮ್ಗೆ ಏನೂ ನ್ಯಾಯ ಸಿಗಲ್ಲ ಅನ್ನುವಂಥ ಒಂದು ವಾತಾವರಣ ಜಿಲ್ಲೆಯಲ್ಲಿ ನಿರ್ಮಾಣ ಆಗಿದೆ. ಅದಕ್ಕೆ ಇವತ್ತು ಗೃಹ ಮಂತ್ರಿಗಳು ಅವರು ಔತಣಕೂಟದಲ್ಲಿ ಬ್ಯುಸಿಯಾಗಿದ್ದಾರೆ. ಅವ್ರು ಗೃಹ ಮಂತ್ರಿಗಳು ಇದ್ದಾರೋ ಎಲ್ಲೋ ಗೊತ್ತಾಗ್ತಾ ಇಲ್ಲ. ಯಾರನ್ನು ಅಧ್ಯಕ್ಷ ಮಾಡಬೇಕು, ಯಾರನ್ನು ಮುಖ್ಯಮಂತ್ರಿ ಇಕ್ಬೇಕು, ಯಾರನ್ನು ಮುಖ್ಯಮಂತ್ರಿ ಬದಲಾವಣೆ ಮಾಡಬೇಕು ಅಂತ ಅನ್ನೋದ್ರಲ್ಲೇ ಬ್ಯುಸಿಯಾಗಿದ್ದಾರೆ. ಇವತ್ತು ಗುತ್ತಿಗೆದಾರರು ಮಂತ್ರಿಗಳಿಗೆ ನೇರವಾಗಿ ಪತ್ರ ಬರೆದಿದ್ದಾರೆ, ಮೂವತ್ನಾಲ್ಕು ಸಾವಿರ ಬಿಲ್ಲು ನಮ್ಮದು ಬರೋದಿದೆ, ಆದರೆ ಯಾರು ಕಮಿಷನ್ ಕೊಡ್ತಾ ಇದ್ದಾರೆ ಅರವತ್ತು ಪರ್ಸೆಂಟ್ ಕಮಿಷನ್ ಕೊಟ್ಟಿದ್ದವರು ಇದು ಬೇಗ ಬಿಲ್ ಆಗ್ತಾ ಇದೆ, ಉಳಿದವ್ರದ್ದು ಬಿಲ್ ಆಗ್ತಾ ಇಲ್ಲ. ಇವತ್ತು ಈ ಸರ್ಕಾರ ಅರವತ್ತು ಪರ್ಸೆಂಟ್ ಕಮಿಷನ್ ಸರ್ಕಾರ ಆಗಿದೆ. ಈ ಸರ್ಕಾರ ರಾಜ್ಯದ ಜನರ ಹಿತರಕ್ಷಣೆ ಮಾಡ್ತಾ ಇಲ್ಲ, ಕೇವಲ ಮಂತ್ರಿಗಳು ದುಡ್ಡಿಗಾಗಿ ಕೆಲಸ ಮಾಡ್ತಾ ಇದ್ದಾರೆ. ಯಾರನ್ನು ಅವರ ಪಕ್ಷದ ಅಧ್ಯಕ್ಷ ಮಾಡಬೇಕು, ಯಾರನ್ನು ಮುಖ್ಯಮಂತ್ರಿ ಇಕ್ಕಬೇಕು, ಯಾರನ್ನು ಮುಖ್ಯಮಂತ್ರಿ ತೆಗಿಬೇಕು ಅನ್ನೋದ್ರಲ್ಲಿ ಇವತ್ತು ಬ್ಯುಸಿಯಾಗಿದ್ದಾರೆ.
ಪುರುಷರ ಮೂರ್ತಿಗೆ ವಿಕೃತ ಮಾಡೋ ಅವ್ರಿಗೆ ತಕ್ಕ ಶಿಕ್ಷೆ ಆಗ್ಬೇಕು, ಕಾನೂನು ಟೈಟ್ ಆಗ್ಬೇಕು, ಅಂದಾಗೆ ಜನ ಹೆದರ್ತಾರೆ. ನಿನ್ನೆ ಆದಂಥ ಘಟನೆ ಬೀದರ್ನ ನಾವು ಎಂದೂ ಕಂಡಿಲ್ಲ. ನಾವು ಚಿಕ್ಕನಿಡಿದು ನೋಡ್ತಾ ಇರ್ತೀವಿ, ಇಲ್ಲೇ ಇರ್ತೀವಿ. ಅದಕ್ಕೆ ಹೊರ ರಾಜ್ಯದಿಂದ ಬಂದು ಇದಾಗಿದೆ, ಹಿಂದೆ ಇದರ ಹಿಂದೆ ಕೈವಾಡ ಯಾರು, ಇದರ ಹಿಂದೆ ಕಲ್ಪಿಸ್ ಯಾರು, ಇದು ಪ್ರಚೋದನೆ ಯಾರು ಮಾಡಿದ್ರು, ಅದ್ರ ಬಗ್ಗೆ ಕೂಡ ಡಿಟೇಲ್ ಆಗಿ ಹೋಗ್ಬೇಕನ್ನ ರಾಜ್ಯ ಸರ್ಕಾರಕ್ಕೆ ನಾನು ಆಗ್ರಹ ಮಾಡ್ತೀನಿ. ಮತ್ತೆ ಕಾನೂನು ಸುವ್ಯವಸ್ಥೆ ಇನ್ನಿಷ್ಟು ಸ್ಟ್ರಿಕ್ಟ್ ಆಗ್ಬೇಕು. ಇನ್ನಿತರ ಲ್ಯಾಂಡ್ ಮಾಫಿಯಾ ಆಗಲಿ, ಬೇರೆ ಬೇರೆ ಚಟುವಟಿಕೆಗಳು ಜಿಲ್ಲೆಯಲ್ಲಿ ಕಡಿವಾಣ ಹಾಕಬೇಕು. ಈಗ ತಾನೇ ನಮ್ಮ ಖೂಬಾ ಸಾಹೇಬ್ರು ಹೇಳ್ದಂಗೆ ಅಂದಾಗೆ ಜನ ಹೆದರ್ತಾರೆ. ಮತ್ತೆ ಬೇರೆ ಬೇರೆ ಚಟುವಟಿಕೆ ಮಾಡೋರು ಕೂಡ ಹೆದರ್ತಾರೆ. ಅದಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವರು ಈಗ ತಾನೇ ಇದರ ನೈತಿಕ ಹೊಣೆ ಹೊತ್ತು ಯಾಕೆ ಕಾನೂನು ಸುವ್ಯವಸ್ಥೆ ಕಾಪಾಡೋದು ಜಿಲ್ಲಾ ಉಸ್ತುವಾರಿ ಸಚಿವರ.
ಗೃಹ ಇಲಾಖೆ ಸಂಪೂರ್ಣ ವಿಫಲವಾಗಿದೆ. ಇವತ್ತು ಯಾರು ಅಪರಾಧಿಗಳಿದ್ದಾರೆ ಅವ್ರ ಮೇಲೆ ಕ್ರಮ ಕೈಗೊಳ್ತಾ ಇಲ್ಲ. ಅದಕ್ಕೆ ಬದಲಾಗಿ ಯಾರಾದರೂ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ತಗೊಂಡು ಹೋಗಿದ್ರು ಅಂದ್ರೆ ಅಂಥವ್ರಿಗೆ ಅಂಜಿಸುವಂತ ಕೆಲಸ ನಡೀತಾ ಇದೆ. ಅದಕ್ಕೆ ಈ ಪೊಲೀಸ್ ವ್ಯವಸ್ಥೆ ಸಂಪೂರ್ಣ ಹದಗೆಟ್ಟಿದೆ. ಇವತ್ತು ಜಿಲ್ಲೆಯಲ್ಲಿ ಎಲ್ಲ ರೀತಿಯಲ್ಲಿ ಅದು ಕಾನೂನು ಮತ್ತು ಸುವ್ಯವಸ್ಥೆ ಇರ್ಬೋದು ಅಥವಾ ಇತರ ಇಲಾಖೆಗಳಿರ್ಬೋದು. ಇವತ್ತು ರೆವೆನ್ಯೂ ಡಿಪಾರ್ಟ್ಮೆಂಟ್ನಲ್ಲಿಯೂ ಕೂಡ ಸಾಕಷ್ಟು ಭ್ರಷ್ಟಾಚಾರ ಹೆಚ್ಚಾಗಿದೆ. ಜಿಲ್ಲಾಡಳಿತ ಸಂಪೂರ್ಣ ವಿಫಲವಾಗಿದೆ. ಅದಕ್ಕೆ ಈಗಾಗಲೇ ನಮ್ಮ ಸಂಸದರು ಹೇಳಿದಂಗೆ ಜಿಲ್ಲಾ ಉಸ್ತುವಾರಿ ಸಚಿವರು ಅವರು ಏಕಸ್ವಾಮಿತ್ವ ಸ್ಥಾಪಿಸಬೇಕಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಅವರು ಬೀದರ್ಗೆ ಇನ್ನೊಬ್ಬರು ಸಚಿವರು ಕೂಡ ಇದ್ದಾರೆ. ಅವ್ರ ಸಚಿವರು ಹರನೂ ಇಲ್ಲ, ಗೊತ್ತಿಲ್ಲ. ಅವರಿಗೆ ಮೂಕ ಸಚಿವರು ಅಂತ ಹೇಳಿ ನಾವು ಕರಿಬೇಕಾಯ್ತು. ಅಪರಾಧ ಆದರೇನು ಅವ್ರ ನಗರದಲ್ಲಿ ಆಗಿದೆ, ಇಲ್ಲಿವರೆಗೆ ಅವ್ರದ್ದು ಯಾವುದೋ ಒಂದು ಹೇಳಿಕೆ ಇಲ್ಲ, ಇಲ್ಲಿವರೆಗೆ ಒಂದು ಸ್ಟೇಟ್ಮೆಂಟ್ ಇಲ್ಲ. ಒಬ್ಬ ದಲಿತ ಯುವಕನ ಹತ್ಯೆ ಆಗಿದೆ, ಹೋಗ್ಲಿ, ಹಿಂದೆ ನಡೆದಂತ ಸಚಿನ್ ಪಂಚಾಳ್ ಕ್ರಮ ಕೇಸ್ನಲ್ಲಿ ನಾವು ನಿಮ್ಮ ಮಾಧ್ಯಮದ ಮುಖಾಂತರ ಕೇಳಿದ್ವಿ, ಸಚಿವರೇ ಏನಾದರೂ ಹೇಳಿಕೆ ಕೊಡಿ ನೀವು ಅಂತ ಹೇಳಿ. ಆದರೂ ಇಲ್ಲಿವರೆಗೆ ಅದ್ರ ಬಗ್ಗೆ ಅವ್ರ ಪ್ರತಿಕ್ರಿಯೆ ಇಲ್ಲ. ಇಂಥ ಸಚಿವರನ್ನು ಪಡೆದಿದ್ದು ನಮ್ಮ ದುರ್ದೈವ. ಅದಕ್ಕೆ ಇವತ್ತೇನೋ ಒಬ್ಬ ದಲಿತ ಯುವಕನ ಹತ್ಯೆಯಾಗಿದೆ. ಇದು ಆ ಕಲ್ಪ್ರಿಟ್ಗಳು ಹತ್ಯೆ ಮಾಡಿದ್ರೂ ಕೂಡ ಇದು ಸರ್ಕಾರ ನಡೆಸಿದಂಥ ಹತ್ಯೆ, ಸರ್ಕಾರದ ವೈಫಲ್ಯದಿಂದ ಆಗಿದ್ದಕ್ಕಾಗಿ ಇದು ಸರ್ಕಾರ ನಡೆಸಿದಂಥ ಹತ್ಯೆ. ಅದಕ್ಕಾಗಿ ಮುಂದಿನ ದಿನಗಳಲ್ಲಿ ಕಾನೂನು ಸುವ್ಯವಸ್ಥೆ ಸರಿಯಾಗಬೇಕು, ನಮ್ಮ ಜಿಲ್ಲೆ ಬಸವಣ್ಣನ ಶಾಂತಿಯ ತೋಟ ಆಗಬೇಕು ಅಂದರೆ ಇಲ್ಲಿ ಒಳ್ಳೆ ಪ್ರಾಮಾಣಿಕ ಮತ್ತು ದಕ್ಷ ಅಧಿಕಾರಿಗಳನ್ನು ಹಾಕಬೇಕು ಅಂತ ಹೇಳಿ ನಾವು ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡ್ತೀವಿ. ಮತ್ತು ಆ ಮೃತ ಕುಟುಂಬದವರಿಗೆ ಈಗಾಗಲೇ ನಮ್ಮ ನಾಯಕರು ಹೇಳಿದಂಗೆ ಅವರಿಗೆ ಎಲ್ಲ ಪರಿಹಾರ ಸಿಗಬೇಕು. ಆ, ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇರುವಂಥವರಿಗೂ ಕೂಡ ಪರಿಹಾರ ಸಿಗಬೇಕು. ಬೇಗ ಆ ಆರೋಪಿಗಳನ್ನು ಅರೆಸ್ಟ್ ಮಾಡಬೇಕು ಮತ್ತು ಆ ಮೃತ ಕುಟುಂಬನ ಆತ್ಮಕ್ಕೆ ಶಾಂತಿ ಕೋರಬೇಕು. ಶಾಂತಿಗೆ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ನನ್ನ ಮಾತಿಗೆ ವಿರಾಮವನ್ನು ಹೇಳ್ತೀನಿ.
ಇಂತಹ ಒಂದು ಶರಣರ ನಾಡಿನಲ್ಲಿ ನಿಧಾನವಾಗಿ ಬಡವರ ಹೊಟ್ಟೆಗೆ ಸೇರಬೇಕಾಗಿದ್ದಂಥ ಅಕ್ಕಿ ಇವತ್ತು ಹಾಡು ಹಗಲೇ ಕಳ್ಳ ಸಂತೆಯಲ್ಲಿ ಮಾರಾಟವಾಗ್ತಾ ಇದೆ. ನಿಧಾನವಾಗಿ ಜೂಜಾಟ ಕೇಂದ್ರಗಳು ಮಹಾರಾಷ್ಟ್ರದಲ್ಲಿದ್ದು ಎಲ್ಲವೂ ಇವತ್ತು ಕರ್ನಾಟಕದ ಒಳಗಡೆ ಬಂದು ಇವತ್ತು ಬೀದರ್ ಜಿಲ್ಲೆಯಲ್ಲಿ ಎಲ್ಲಿ ನೋಡಿದಲ್ಲಿ ಜೂಜಾಟ ಕೇಂದ್ರಗಳ ಪ್ರಾರಂಭ ಆಗಿದ್ದಾವೆ, ವೇಶ್ಯವಾಟಿಕೆ ಪ್ರಾರಂಭವಾಗಿದೆ. ಇದು ಸಭ್ಯ ಸಮಾಜಕ್ಕೆ ತಲೆ ತಗ್ಗಿಸುವಂತ ಕಾರ್ಯವನ್ನು ಇವತ್ತು ನಡೀತಾ ಇದ್ದಾವೆ. ಇಂತಹ ಶರಣರ ನಾಡಿನಲ್ಲಿ ಬಸವಣ್ಣ ಬಸವಣ್ಣನ ಅನುಯಾಯಿ ಅಂತ ಹೇಳಿಕೊಳ್ಳುವಂತಹ ಉಸ್ತುವಾರಿ ಸಚಿವರು ಬಸವಣ್ಣನ ಕರ್ಮಭೂಮಿಯಲ್ಲಿ ಯಾವ ಅನೈತಿಕ ಚಟುವಟಿಕೆಗಳನ್ನು ನಡೀತಾ ಇದ್ದಾವೆ, ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ. ಇಂಥವಕ್ಕೆ ನೀವೇನಾದರೂ ಅನುಯಾಯಿ ಅಂತ ಹೇಳ್ಕೊಳ್ಳಿಕ್ಕೆ ನೈತಿಕತೆ ಇದ್ರೆ ಇವೆಲ್ಲವೂ ನಿಮ್ಮ ಗಮನಕ್ಕಿದೆ. ನಿಮ್ಮದೇ ಎಷ್ಟೋ ಚೀಲ ಚಪಾಟಿಗಳ ಅವರನ್ನ ರಕ್ಷಣೆ ಮಾಡ್ತಾ ಇದ್ದಾರೆ ಅನ್ನುವಂಥ ಮಾಹಿತಿ ಕೂಡ ಸಾರ್ವಜನಿಕವಾಗಿದೆ. ಅದಕ್ಕೆ ಕೇವಲ ಚುನಾವಣೆಯಿಂದ ಗೆದ್ದಿ ಅಧಿಕಾರವನ್ನು ಅನುಭವಿಸಿದ್ರೆ ಸಾಲದು. ಜನರು ಯಾರಿಗೆ ಮತ ಕೊಟ್ಟು ಗೆಲ್ಲಿಸಿದ್ರು ಕೂಡ ಬಹಳಷ್ಟು ಉತ್ತಮವಾದಂಥ ನಿರೀಕ್ಷೆಗಳನ್ನ ಮಾಡ್ತಾರೆ. ಆ ಕಾರಣಕ್ಕಾಗಿ ಜನರ ನಿರೀಕ್ಷೆಗೆ ಹುಸಿಗೊಳಿಸಬಾರದು. ನಿಮ್ಮ ಅಧಿಕಾರ.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.